ವಿಜಯಪುರ. ವಿಜಯಪುರ ಪಟ್ಟಣದ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ. ಕಳೆದ 2-3 ವರ್ಷಗಳಿಂದ ಹೊಲದಲ್ಲಿ ವಿದ್ಯುತ್ ತಂತಿ ಕೈಗೆಟುಕುವ ಸ್ಥಿತಿಯಲ್ಲಿದೆ. ಮಳೆಗಾಲ ಆರಂಭವಾಗಿದೆ. ರೈತನು ಉಳಿಮೆ ಮಾಡಲು ಹೊಲಗಳಿಗೆ ಹೋಗಬೇಕು. ಹೊಲಗಳಲ್ಲಿ ತಂತಿ ಉಯ್ಯಾಲೆ ಆಡುತ್ತಿದ್ದು, ಕೈಗೆಟುಕುವ ಸ್ಥಿತಿಯಲ್ಲಿದ್ದು, ಏನಾದರೂ ಅನಾಹುತವಾದರೆ ಯಾರು ದಿಕ್ಕು? ಕಂಡು ಕಾಣದಂತೆ ಕಣ್ಣು ಮುಚ್ಚಿ ಕುಳಿತಿರುವ ವಿಜಯಪುರ ಬೆಸ್ಕಾಂ ಅಧಿಕಾರಿಗಳು ಈ ಬಗ್ಗೆ ಕಳೆದ 15 ದಿನಗಳಿಂದ ದೇವನಹಳ್ಳಿಯ ಎಇ ಹಾಗೂ ವಿಜಯಪುರ ಸಹಾಯಕ ಎಂಜಿನಿಯರಿಂಗ್ ವಿಷಯ ತಿಳಿಸಿದರು ಸಹ ಏನೂ ಪ್ರಯೋಜನವಾಗಿಲ್ಲ. ಕಳೆದ ಒಂದು ದಿನದಲ್ಲಿ ರೆಡಿ ಮಾಡುವುದಾಗಿ ಹೇಳಿ ಒಂದು ತಿಂಗಳ ಕಳೆದಿದೆ. ಇದೇನಾ ಬೆಸ್ಕಾಂ ಅಧಿಕಾರಿಗಳ ಕಾರ್ಯವೈಖರಿ? ಬೆಸ್ಕಾಂ ಮೇಲಾಧಿಕಾರಿಗಳು ಈ ಬಗ್ಗೆ ಕ್ರಮ ವಹಿಸಬೇಕಾಗಿ ಸಾರ್ವಜನಿಕರ ಆಗ್ರಹವಾಗಿದೆ. ಎಲ್ಲಾ ಹೊಲಗಳನ್ನು ಸಹ ವಿದ್ಯುತ್ ತಂತಿಗಳು ಉಯ್ಯಾಲೆ ಆಡುತ್ತಿವೆ. ಇದರಿಂದ ಅನಾಹುತವಾದರೆ ಬೆಸ್ಕಾಂ ಅಧಿಕಾರಿಗಳೇ ಆಗುತ್ತಾರೆಂದು ಸಾರ್ವಜನಿಕರು ದೂರಿದ್ದಾರೆ. ವಿಜಯಪುರ. ವಿಜಯಪುರ ಪಟ್ಟಣದ ಸುತ್ತಮುತ್ತಲಿನ ಜನತೆಗೆ ಹಾಗೂ ಪಟ್ಟಣದ ಜನತೆಗೆ ಇಲ್ಲೊಂದು ಸುವರ್ಣ ಅವಕಾಶ. ನೀವು ಡ್ರೈವಿಂಗ್ ಕಲಿಯಬೇಕೇ? ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್. ವಿಜಯಪುರ ಪಟ್ಟಣದ ನಾಡ ಕಚೇರಿ ಮುಂಭಾಗ ಸುಮುಖ ಸ್ಟೋರ್ ಬಿಲ್ಡಿಂಗ್ನಲ್ಲಿ ಮೊದಲನೇ ಮಹಡಿಯಲ್ಲಿ ಕಚೇರಿ ತೆರೆಯಲಾಗಿದೆ. ಡ್ರೈವಿಂಗ್ ಕಲಿಯುವವರು, ಡ್ರೈವಿಂಗ್ ಲೈಸೆನ್ಸ್ ಮಾಡಿಸುವವರು ಇಲ್ಲಿ ಬಂದರೆ ಸಾಕು. ಉತ್ತಮ ನುರಿತ ಶಿಕ್ಷಕರಿಂದ ಡ್ರೈವಿಂಗ್ ಕಲಿಸಲಾಗುವುದು ಹಾಗೂ ಎಲ್ಎಲ್, ಡಿಎಲ್ ಅನ್ನು ಸಹ ಮಾಡಿಸಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್, ವಿಜಯಪುರ, ಅಂಬರೀಶ್ ಮತ್ತು ಮಹೇಶ. ಹೆಚ್ಚಿನ ಮಾಹಿತಿಗಾಗಿ 9900340360, 8095176143.
Motor driving school, Maya school near Sumukha store building, ನಾಡ ಕಚೇರಿ ಮುಂದೆ, ವಿಜಯಪುರ ಟೌನ್. ನಮ್ಮಲ್ಲಿ ಅತ್ಯುತ್ತಮವಾದ ಟ್ರೈನಿಂಗ್ ಕೊಡಲಾಗುತ್ತದೆ. LL ಮಾಡಿಕೊಡಲಾಗುತ್ತದೆ, DL ಮಾಡಿಕೊಡಲಾಗುತ್ತದೆ, ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ ದಯವಿಟ್ಟು. ಮಹೇಶ್, ಅಂಬರೀಶ್.